ಬೇರೆ ಅರವತ್ತು ಸಾವಿರ ರೂಪಾಯಿ ಕೈನಿಂದ ಒಂದೂವರೆ ಲಕ್ಷ ರೂಪಾಯಿ ನಾನು ಹಾಕಿರೋದು. ಕೈನಿಂದ ನಾನು ಒಂದೂವರೆ ಲಕ್ಷ ಹಾಕಿ ನಾನು ಇದು ಶಾಶ್ವತವಾದ ಕೆಲಸ ಇದು ನಾನು ಮಾಡಿಕೊಟ್ಟಿರೋದು. ಬೇರೆ ಸರ್ಕಾರದಲ್ಲಿ ಅರವತ್ತು ಸಾವಿರ ರೂಪಾಯಿ ದಾಖಲೆ ಐತೆ, ಬೇಕಾದ್ರೆ ದಾಖಲೆ ಕೂಡ ಅವ್ರ ಹತ್ರ ಇರ್ತದೆ, ದಾಖಲೆ ಕೂಡ ತಗೋಬೋದು. ಇದು ಒಂದಾಯ್ತಾ? ಇದು ನಾನು ಇನ್ನೊಂದ್ಸರಿ ಹೇಳ್ತೀನಿ, ಅರವತ್ತು ಸಾವಿರ ರೂಪಾಯಿ ಸರ್ಕಾರದಲ್ಲಿತ್ತು. ಇನ್ನು ಕೈನಿಂದ ಹಾಕಿ ಒಂದೂವರೆ ಲಕ್ಷ ನಾನು ಹಾಕಿ ಆ ಕಾಲದಲ್ಲಿ ಎರಡು ಸಾವಿರದ ಏಳು ಎಂಟನೇ ಸಾಲಿನ ಇದು ಅಲ್ಲಿ ಹಾಕಿದ್ರೆ ಐವತ್ತು ಸಾವಿರ ರೂಪಾಯಿ ನೋಡಿ. ಅಲ್ಲಿಂದ ಇದು ಇದು ಹಾ.
ಹಂಗೆ ಹಿಂದಕ್ಕೆ ಅರವತ್ತು ಸಾವಿರ ಒಂದು.
ಅವತ್ತು ಈ ತರ ಕಾಂಪೌಂಡ್ ಹಾಕಿರೋದು ನಾವು. ಇದು ಪಂಚಾಯತಿ ಇವರು ಹೇಳ್ತಾರೆ, ನಾನು ಇವರು ಅದು ಕೂಡ ಅಲ್ಲಿ ಹೇಳ್ತೀನಿ, ಇವರು ಹಿಂಗೆ ಆಯ್ಕೆ ಆದ್ರು ಅನ್ನೋದು ಕೂಡ ಹೇಳ್ತೀನಿ. ಪಂಚಾಯತಿ ಉಪಾಧ್ಯಕ್ಷರಾದವಾಗ ಇದು ತೆ- ರಸ್ತೆ ಮಾಡಿರೋದು. ಅವಾಗ ಅಮೌಂಟ್ ಎಷ್ಟು ಬರ್ತಾ ಇತ್ತು, ನಾವು ಏನೋ ಅಧ್ಯಕ್ಷರನ್ನ ಅಲ್ಲಿ ಮನವೊಲಿಸಿ ಇದನ್ನ ನಾವು ಒಂದು ಒಂದು ವರ್ಷಕ್ಕೆ ಎಲ್ರಿಗೂ ಐದೈದು ಲಕ್ಷ ಹತ್ತತ್ತು ಲಕ್ಷ ಬರ್ತಾ ಇತ್ತು. ನಮ್ಗೆ ವಿಶೇಷವಾಗಿ ಉಪಾಧ್ಯಕ್ಷ ಆಗಿರೋದ್ರಿಂದ ನಾನು ಇಪ್ಪತ್ತೈದು ಲಕ್ಷ ರೂಪಾಯಿ ತರ್ತಾ ಇದ್ದೆ ವರ್ಷಕ್ಕೆ. ಅದರಲ್ಲಿ ಆ ರಸ್ತೆಯಲ್ಲಿ ಇದು ಮಾಡಿದ್ದು ಈ ಚರಂಡಿ ನೋಡು. ಆಮೇಲೆ ಈ ಕಟ್ಟಡ ಎಲ್ಲ ಸುಣ್ಣ ಸುಣ್ಣ ಹೊಡೆದಿದ್ದೀವಿ. ಆಮೇಲೆ ಮಿನಿಸ್ಟ್ರು ಒತ್ತಡದಿಂದ ಹೇಳ್ತೀನಿ, ಮೊನ್ನೆ ಮಿನಿಸ್ಟರ್ ಆಗಿದ್ರಲ್ಲ ನಮ್ಮ ಇವರು ಹಿಂದೆ ನಾಗರಾಜ್ ಅವರು, ಎಂ ಟಿ ಬಿ ನಾಗರಾಜ್ ಅವರು, ಅವಾಗ ನಾವು ಅವ್ರ ಹಿಂದೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಒತ್ತಡ ಹಾಕಿ ಆಮೇಲೆ ಅವ್ರನ್ನ ಕರ್ಕೊಂಡ್ಬಂದು ನನ್ನ ಕೈ ಬಿಟ್ಟು ಬೇರೆ ಟೈಲ್ಸ್ ಹಾಕಿ ಉದ್ಘಾಟನೆ ಮಾಡಿರೋದು ಅವರು. ಪೂರ್ತಿ ಕಟ್ಟಡ ಕಟ್ಟಿರೋದು ನಾವು. ಇದರಲ್ಲಿ ಬಂದಿದ್ದು ಹತ್ತೊಂಬತ್ತು ಲಕ್ಷ ರೂಪಾಯಿ, ಖರ್ಚಾಗಿದ್ದು ಮೂವತ್ತೆರಡು ಲಕ್ಷ ರೂಪಾಯಿ. ಕೈನಿಂದ ಹಾಕಿರೋದು ನಾವು. ಊರ್ ಕೆಲ್ಸಕ್ಕೆ, ನಮ್ಮ ಊರ್ ಕೆಲ್ಸಕ್ಕೆ ನಾವು ಹಾಕಿರೋದು. ನಾವು ಯಾವಲ್ಲಿ ಹೇಳ್ಕೊಂಡಿಲ್ಲ. ಆದ್ರೆ ಮೊನ್ನೆ ನೆನ್ನೆ ಬಂದ್ಬಿಟ್ಟು ಅವರು ಪ್ರೆಸ್ ಮೀಟ್ ಅಲ್ಲಿ ಶಿವಕುಮಾರ್, ಮಿಸ್ಟರ್ ಶಿವಕುಮಾರ್ ಹೇಳ್ದೆ, ಇವಾಗ ಹೇಳಿ ನಮ್ಗ ಉತ್ತರ ಕೊಡ್ತೀವಿ ನಾವು. ಇದನ್ನ ನಾವು ಮಾಡಿರೋದು. ಇದು ಶಾಶ್ವತ, ಇದು ಬೇಗ ದಾಖಲೆ ಸಿಗ್ತದೆ, ದಾಖಲೆ ಕೊಡ್ತೀವಿ ನಾವು. ಎಂ ಟಿ ಬಿ ಮಾಡಿದ್ದು ಒಂದು ಲಕ್ಷ ಅರವತ್ತು ಸಾವಿರ ಮಾತ್ರ. ಸಂಪೂರ್ಣ ಮೂರು ಅಂತ ಹೇಳ್ತಾ ಇದೀಯಾ? ಸಂಪೂರ್ಣ ತಾಲೂಕ್ ಪಂಚಾಯತಿ ನಾನ್ ಮಾಡಿಸಿರೋದು ಒಂದು, ವೀರಪ್ಪ ಮೊಯ್ಲಿ ಒಂದು, ನರಗದಲ್ಲಿ ಒಂದು.
ವೀರಪ್ಪ ಒಂದು.
ಅದು ಎಂ ಟಿ ಬಿ ಅಂತ ಹೇಳ್ತಾ ಇದೀಯಲ್ಲ ನೀನು, ಅದಕ್ಕೆ ಸತ್ಯಾಂಶ ನೀನು ಸುಳ್ಳು ಸುಳ್ಳು ಶಿವನು ನೀನು, ಶಿವ್ ಸುಳ್ಳು ಶಿವಕುಮಾರ್ ನೀನು. ನೀನು ಹೇಳ್ತಾ ಇರೋದು ಅವ್ನು ಮಂಜುನಾಥ್ ಹೇಳ್ತಾನೆ, ನಾನು ಎಂ ಟಿ ಅದು ಮಾಡ್ಬಿಟ್ಟ ಇದು ಮಾಡ್ಬಿಟ್ಟ ಅಂತ. ನೀನು ಏನನ್ನ ಗೊತ್ತಾ, ತಾಲೂಕ್ ಪಂಚಾಯತಿನೀಗ ಇಪ್ಪತ್ತು ರೋಡ್ ಇಪ್ಪತ್ತು ರಸ್ತೆ ಮಾಡಿಸಿದ್ದೀನಿ. ಇದೇ ಇದೇ ಬಚ್ಚೇಗೌಡರು ಅವತ್ತು ಒಂದು ಕೋಟಿ ಎಷ್ಟು, ಒಂದು ಕೋಟಿ ಚಿಲ್ಲರೆ ಎತ್ಕೊಂಡ್ಬಂದು ಒಂದು ಎಷ್ಟು ವರ್ಷ ಆಯ್ತಪ್ಪ ಅದು? ಆ, ಇಪ್ಪತ್ತು ಸುವರ್ಣ ಗ್ರಾಮ.
ಹದಿಮೂರರಲ್ಲಿ.
ಇಪ್ಪತ್ತು ವರ್ಷದಿಂದ
ಸುವರ್ಣ ಗ್ರಾಮ ಅಂತಿತ್ತು ಹದಿಮೂರನೇ ಇಸ್ವಿ, ಕರೆಕ್ಟ್. ಹದಿಮೂರನೇ ಇಸ್ವಿನಲ್ಲಿ ಅವತ್ತು ಒಂದು ಕೋಟಿ ಚಿಲ್ಲರೆ ಎತ್ಕೊಂಡ್ಬಂದು ಬಚ್ಚೇಗೌಡರು ಮಾಡಿದ್ರು. ಅವತ್ತು ಆ ಮುಕ್ಕಾಲೂರು ಮುಗಿದೋಯ್ತು. ಆಮೇಲೆ ಬಂದು ಇವರು ಒಂದು ಅಷ್ಟು ಮಾಡ್ಯಾರ ಎತ್ತಿನ ಹೊಳೆ. ಯಾರಿದ್ದವಾಗ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದವಾಗ, ಕಾಂಗ್ರೆಸ್ ಸರ್ಕಾರ ಇದ್ದವಾಗ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ
ನೀನು ನೀ ಅವರು ಬಿಜೆಪಿಗೆ ಹೋದ್ಮೇಲೆ ಈ ಟಾರ್ ರಸ್ತೆ ಒಂದು ಅರ್ಧ ರಸ್ತೆ ಮಾಡಿಬಿಟ್ಟು ಬಿಟ್ಬಿಟ್ಟು ಹೋದವರು ಅವರು. ಅದು ಬಿಟ್ಟರೆ ಏನಿಲ್ಲ. ಅದನ್ನೆಲ್ಲ ತಿಳ್ಕೊಂಡು ಮಾತಾಡಬೇಕಾಗಿರೋದು ಈ ಪಂಚಾಯತಿ ಮೆಂಬರ್ ಅಂತ ಅನ್ಸ್ಕೊಂಡಿದ್ದೀರಲ್ಲ ನೀವು, ಪಂಚಾಯತಿ ಮೆಂಬರ್ ಅಂತ ಅನ್ಸ್ಕೊಂಡಿದ್ದೀರಲ್ಲ, ಅದನ್ನೆಲ್ಲ ತಿಳ್ಕೊಂಡು ಮಾತಾಡಬೇಕು. ನೋಡಿ, ನಾನು ತಿಳ್ಕೊಂಡಿದ್ದೀನಿ, ನಾನು ಹೇಳಿರೋ ಸತ್ಯಾಂಶ ಇದು. ಇವಾಗ ನಾವು ನೀವು ಮೀಡಿಯಾದವ್ರಿಗೆ ಇವಾಗ ಫೋಟೋ ಸಮೇತವಾಗಿ ನೀವು ಕ್ಯಾಮ್ರಾದಲ್ಲಿ ಇಟ್ಕೊಂಬಂದಿರಲ್ಲ, ಸತ್ಯ ನಾನು ಮಾಡಿರೋದು.
ಹೈಸ್ಕೂಲ್
ಹೈಸ್ಕೂಲು ಹೈಸ್ಕೂಲೇ ಇರಲಿಲ್ಲ.
ಸರ್ಕಾರ ಮಂತ್ರಿ
ಸರ್ಕಾರ ಮಂತ್ರಿ ಆಗಿದ್ರು ಬಚ್ಚೇಗೌಡರು, ಹೈಸ್ಕೂಲ್ ತಂದ್ರು. ನಾವು ಹೊಸಕೋಟೆಗೆ ಹೋಗ್ಬೇಕಾಗಿತ್ತು ಮಕ್ಕಳು.
ಹ್ಞೂ
ಅದು ಶಾಶ್ವತವಾದ ಕೆಲಸಗಳು, ಅದು ಅದು ಶಾಶ್ವತವಾದ ಕೆಲಸಗಳು ಮಾಡೋದು. ಅದನ್ನ ಬಿಟ್ಬಿಟ್ಟು ನೀನು ಇಲ್ಲಿದ್ದು ಹೇಳಿಕೆಗಳೆಲ್ಲ ಕೊಡ್ತಾ ಇದೆಯಲ್ಲ. ರಸ್ತೆ ಬಂದು ಚರಂಡಿ ಚರಂಡಿಗಳು ಇವತ್ತು ಏಯ್ಟಿ ಏಯ್ಟಿ ಪರ್ಸೆಂಟು ನಾವು ತಾಲೂಕ್ ಪಂಚಾಯತಿನಿಂದ ಆಮೇಲೆ ಪಂಚಾಯತಿನಿಂದ ನಾವು ಮಾಡಿಸಿರೋದು. ಈ ಇಷ್ಟು ಮಾಡಿಸಿದ್ದೀರಿ ನಾವು. ಆಮೇಲೆ ನೀನು ಹೇಳ್ತೀಯ ನೀನು ಏನಂತ,
ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷಕ್ಕೆ ಮುಂಚೆ ಅವಾಗ ನೀರೇನಿಲ್ಲ, ಬಚ್ಚೇಗೌಡರು ಮಾಡೋದು,
ಒಣಗೋಯ್ತು ಕೆರೆ.
ಒಂದು ಹೋಗಿಬಿಟ್ಟಿತ್ತು ಅವಾಗ ಬಚ್ಚೇಗೌಡರು ಮಾಡೋದು. ಆಮೇಲೆ ಸ್ವಂತ ನಾವು ಪಂಚಾಯತಿ ಮೆಂಬರ್ಗೆಲ್ಲ ಸೇರಿ ಒಂದು ಮಾಡಿದ್ವಿ. ಆಗ ಒಂದು ಎರಡು ಹಾಕ್ಯಾರ, ಇಲ್ಲ ಅಂತ ನಾವು ಹೇಳಲ್ಲ, ಇವಾಗ ಆತ ಇಲ್ಲ ಅಂತ ಹೇಳಲ್ಲ. ಆಮೇಲೆ ರಸ್ತೆ ಹೇಳ್ತಾ ಇದೆಯಲ್ಲ ನೀನು, ಈ ರಸ್ತೆ ಎಮ್ ಟಿ ಬಿ ಮಾಡಿರೋದಂತ, ಎಮ್ ಟಿ ಬಿ ಕೊಟ್ಟಿರೋದು ಒಂದು ಲಕ್ಷ ಅರವತ್ತು ಸಾವಿರ. ಊರಲ್ಲಿ ದೇಣಿಗೆ ಎತ್ತಿದ್ದೀರಿ. ಊರಲ್ಲಿ ಎಲ್ಲರೂ ಐದು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಕೂಲಿ ಮಾಡೋರು ಕೂಡ ದುಡ್ಡು ಕೊಟ್ಟವ್ರೆ ಆ ರಸ್ತೆ ಮಾಡಬೇಕಾದ್ರೆ. ಕುಂಬಳಹಳ್ಳಿ ಎಲ್ಲರಿಗೂ ಶ್ರಮ ಐತೆ ಅಲ್ಲಿ. ನೀನು ಎಮ್ ಟಿ ಬಿ ಮಾಡ್ಬಿಟ್ಟು ಎಮ್ ಟಿ ಬಿ ಕೊಟ್ಟವ್ರೆ ಒಂದು ಲಕ್ಷ ಅರವತ್ತು ಸಾವಿರ ಚರಂಡಿಗಳ್ಗ, ಚರಂಡಿ ಮೋರಿಗಳ್ಗ pipe ಕೊಟ್ಟವ್ರೆ, ಇಲ್ಲ ನಾನು ಹೇಳಲ್ಲ.
Pipe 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 pipe
ನೀನು ಪೂರ್ತಿ ಮಾಡ, ಅದು ಖರ್ಚಾಗಿರೋದು ವೆಚ್ಚ ಇಪ್ಪತ್ತೈದು ಲಕ್ಷ ರೂಪಾಯಿ. ನಾವು ಇಲ್ಲಿಂದ ಕೈ ಇಲ್ಲಿಂದ ಆ ಜಮೀನುಗಳನ್ನು ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಬಿಗೆ ಐದಡಿ ಇತ್ತು ಕಾಲುವೆ ಅದು. ಅವ್ರನ್ನ ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮನವೊಲಿಸಿ ಅವ್ರನ್ನ ಜಮೀನುಗಳನ್ನ ಅರ್ಧ ಜಮೀನಲ್ಲೇ ಜಾಗ ಬಿಟ್ರು ಪಾಪ ಪುಣ್ಯಾತ್ಮರು. ಇವಾಗ ಇಲ್ಲ ಆತ್ಮ ಮಂಜುನಾಥ್ನಾಗಲಿ ಶಿವಕುಮಾರ್ ಆಗಲಿ ನಾನು ವಾಪಸ್ ತಗೊಂಡು ಇದೇ ವೆಂಕಟೇಶು ರಾಜಣ್ಣ ಬಂದ್ಬಿಟ್ಟು ವಾಪಸ್ ತೆಗಿಯಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಆ ಜಯಕುಮಾರ್ ಅಂತ ಹೊಸಕೋಟೆ ಜಯಕುಮಾರ್ ಅವರು ಮೂಲಕವಾಗಿ ಅವರು ಮೆಂಬರ್ ಆಗಿದ್ದು. ಯಾರು? ಮಂಜುನಾಥ್ ಅವನು, ಇವರೆಲ್ಲ ಅವರಾಗಿದ್ದು. ಶಿವಕುಮಾರ್ ನಮ್ಮ ಮೂಲಕವಾಗಿ ಆಗಿದ್ದು, ಮಂಜುನಾಥ್ ಜಯಕುಮಾರ್ ಇದ್ದಾರೆ. ನೀನು ಅದನ್ನ ಬಿಟ್ಟು ಜನರ ಮುಂದೆ ನೀನು ಓಟ್ ಕೇಳಕ್ ಹೋಗಿಲ್ಲ, ನಿನ್ನ ಜನ ಆಯ್ಕೆ ಮಾಡಿಲ್ಲ.
ಜನ ಆಯ್ಕೆ ಮಾಡಿಲ್ಲ ಅವ್ರನ್ನ.
ಜನ ಆಯ್ಕೆ ಮಾಡಿದ್ದು ನಮ್ಮನ್ನ, ನಿಮ್ಮನ್ನ ಯಾರು ಮಾಡಿಲ್ಲ, ನೀವು ಹಂಗೆ ಆಯ್ಕೆ ಆಗಿದ್ದು. ಎಷ್ಟೋ ಇನ್ನೂರೈವತ್ತು ರೂಪಾಯಿ ಫೀಸ್ ಕಟ್ಟಿರೋದಷ್ಟೇ ಪಂಚಾಯತಿನಲ್ಲಿ. ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ಇಷ್ಟು ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ಪಂಚಾಯತಿನಲ್ಲಿ.
ಎಮ್ ಎಲ್ ಎ ಬಗ್ಗೆ ಮಾತಾಡಿ.
ನಾನು ಇವತ್ತು ನಾನು ಯಾರು ಮೀಡಿಯಾಗಳ ಮುಂದೆ ನಾನು ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳಲ್ಲ. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ಬೇಕಾದ್ರೆ ನೀವು ನಿನ್ನೆ ಪ್ರೆಸ್ ಮೀಟ್ ಮಾಡಿದವಾಗ ನೋಡಿದೆ, ನಾವು ಸುಮ್ಮನೆ ಇದ್ರೆ ಹಿಂಗೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕರೆಸಿ ಮಾತಾಡಿರೋದು.
ನಾವು ಮಾತಾಡೋದು.
ಇಷ್ಟೆಲ್ಲ ಹೇಳ್ತೀರಲ್ಲ ನೀವು, ನೀವು ಎಲ್ಲಿ ಏನು ಕೆಲಸ ಮಾಡಿದ್ರೆ ನಮ್ಗೆ ಗೊತ್ತು. ಇನ್ನು ಏನೇ ಮಾಡಬೇಕಾದ್ರೂ ಏನೇ ಹೇಳಿಕೆ ಕೊಡಬೇಕಾದ್ರೂ ದಾಖಲೆ ಸಮೇತವಾಗಿ ನೀವು ಮಾತಾಡಬೇಕು. ಇನ್ನು ನಾನು ದಾಖಲೆ ಇವಾಗ ನಾನು ಹೇಳಿರೋದು ಸತ್ಯಾಂಶ ಇದು. ಇದು ಊರಲ್ಲಿ ಯಾರು ಕೇಳಿದ್ರು ಈ ರಸ್ತೆ ಯಾರು ಮಾಡಿರೋದು ಅಂತ ಹೇಳ್ತಾರೆ, ದಾಖಲೆ ಐತೆ, ಜನ ಕೊಟ್ಟಿರೋದು ಅದು. ಎಲ್ಲ ಎಂ ಟಿ ವಿ ಕೊಟ್ಟರು ಅದು ಕೊಟ್ಟರು ಅಂತ ಹೇಳ್ತಾರಲ್ಲ, ಅಲ್ಲ
ಪ್ರತಿಯೊಂದು ಮನೆಗೂ.
ಮಾಡ್ಬೇಕು ಅಂತ ನಾನು ಹೇಳಿಲ್ಲ. ಅದು ಸ್ವಲ್ಪ ಮುಂದಕ್ಕೆ ಹಾಕ್ಬೇಕು. ಯಾಕಂತ ಹೇಳಿದ್ರೆ ನೋಡಿ, ನೀವು ಹೋಗಿ ಜಗ್ಜೀವನ್ ಕೆಲಸ ಎಲ್ಲಿ ಮಾಡಿದಾರ ಅಲ್ಲಿ ಹೋಗಿ ನೋಡಿ, ರಸ್ತೆಗಳು ಕೊಯ್ದಿರೋದು ಕಾಂಗ್ರೆಸ್ ಗಿಡಗಳು ಬೆಳೆದದ ಸರ್, ಕಾಂಗ್ರೆಸ್ ಗಿಡಗಳು ಬೆಳೆದದೆ. ಆದ್ರೆ ಸಿಮೆಂಟ್ ಇವಾಗ ಸರ್ಕಾರದಿಂದ ರಸ್ತೆಗಳು ಸಿ ಸಿ ರಸ್ತೆಗಳು ಮಾಡವ್ರೆ, ಅದನ್ನು ಕೊಯ್ಬಿಟ್ಟು ಇವರು ಇವರು ಯಾರೋ ಅವರು ಜಗಜೀವನ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರಲ್ಲ, ಕೊಯ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ತಿಂಗಳಿಗೆ ಒಂದು ಎರಡು ಕೊಳಾಯಿ ಮೂರು ಕೊಳಾಯಿ ಹಾಕ್ತಾರೆ.
ವ್ಯವಸ್ಥೆ ಇಲ್ಲ.
ಆಮೇಲೆ ತಿಂಗಳು ಬರಲ್ಲ ಅವರು, ಅವ್ರು ಬಿಲ್ ಆದವ್ರು ಮಾತ್ರ ಬರೋದು. ಅವರು ಏನೋ ದುಡ್ಡು ಬಂದವಾಗ ಬರೋದು, ಒಂದೇ ಅಷ್ಟು ಕೊಯ್ಯೋದು ಬಿಟ್ಬಿಟ್ಟು ಹೋಗೋದು. ಇವಾಗ ನೋಡಿ ಸೊಂದಿನ ಉದಾಹರಣೆ ನೋಡಿ ಹೋಗಿ, ಸೊಂದಿನ ನಮ್ಮ ಸುತ್ತಮುತ್ತ ಕಾಮಗಳಲ್ಲಿ ಮಾಡಿರೋಂಥ ಕೆಲಸಗಳಲ್ಲಿ ಎಲ್ಲ ಇವಕ್ಕೂ ಅದು ಕಾಂಗ್ರೆಸ್ಗಳು ಬೆಳೆದದೆ, ಗಿಡಗಳು ಬೆಳೆದದೆ, ಅಲ್ಲಿ ಕೊಯ್ದಿರೋ ಜಾಗದಲ್ಲಿ ಕೊಳವೆ ಹಾಕವ್ರೆ, ಅದು ಮುಚ್ಚಿಲ್ಲ. ಅದಕ್ಕೋಸ್ಕರ ಒಂದು. ಎರಡನೇದು, ನಮ್ಮೂರ ಪೂರ್ತಿ ಕಾಂಕ್ರೀಟ್ ರಸ್ತೆ, ಗಲ್ಲಿ ಗಲ್ಲಿಗೂ ಕಾಂಕ್ರೀಟ್ ರಸ್ತೆ ಎಲ್ಲ ಕೊಯ್ಬೇಕು. ಇವಾಗ ಆಲ್ರೆಡಿ ಹೇಳ್ತಾರಲ್ಲ ಇವರು ಜಗಜೀವನ, ಇದಕ್ಕೂ ಮೊದಲು ಜಗಜೀವನಕ್ಕಿಂತ ಜಾಸ್ತಿ ಮಾಡಾಕ್ಬಿಟ್ಟಿದೀವಿ ನಾವು ನಮ್ಮ ಪಂಚಾಯತಿನಲ್ಲಿ. ಫಸ್ಟ್ ನಮ್ಮ ಪಂಚಾಯತಿನಲ್ಲಿ ಕೊಳ ಹಾಕ್ಸಿದ್ದು ನಾವೇ, ನಮ್ಮ ಪಂಚಾಯತಿಯವರೇ. ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮನೆಗೂ ನೀರು ಹೋಗ್ತಾ ಐತೆ. ಇವಾಗ ನಾವು ಕೊಯ್ದ್ಬಿಟ್ಟು ಇವಾಗ ರಸ್ತೆಗಳೆಲ್ಲ ಹಾಳು ಮಾಡ್ಕೊಂಡು ಇವಾಗ ಬರೋ ಅನುದಾನದಲ್ಲಿ ಇವಾಗ ಕೆಲಸಗಳಾಗ್ತಲ್ಲ ಅಲ್ಲಿ. ಇವಾಗ ಇನ್ನು ಇರೋ ರಸ್ತೆ ಕೊಯ್ದ್ಬಿಟ್ಟು ನಾವು ಹೆಂಗೆ ಮಾಡೋದು?